ನಮಸ್ಕಾರ ಸ್ನೇಹಿತರೆ ನಯಾಸ್ ಫಾರ್ಮಿಂಗ್ ಏಡಿಯಾಸ್ ಚಾನಲ್ಗೆ ಸ್ವಾಗತ ಇದು ನೋಡಿ ಮೆಕ್ಕೆಜೋಳದ ಜಂಟು ಇದನ್ನು ನಾವು ಏನು ಮಾಡ್ತೀವಿ ಹೇಳಿದ್ರೆ ಪೂರ್ತಿ ಬುಳ ಸಮೇತ ಕಟ್ ಮಾಡ್ತೀವಿ ಕಟ್ ಮಾಡಿ ಫಾಮಿಕ್ ತಗೊಂಡೋಗಿ ಏನು ಮಾಡ್ತೀವಿ ಹೇಳಿದ್ರೆ ಇದು ಸಂಪೂರ್ಣವಾಗಿ ಇದರಲ್ಲಿ ಇರುವಂಥ ಜೋಳವನ್ನು ಬೆಳೆಸ್ಕೊಳ್ತೀವಿ ಹಾಗೂ ತೆನೆ ಏನು ಉಳಿದಿರ್ತವೆ ಅದನ್ನು ಮಿಷಿನಿಗೆ ಹಾಕಿ ಕಟ್ ಮಾಡಿ ಅದನ್ನು ಏನು ಮಾಡ್ತೀವಿ ಸಂಪೂರ್ಣವಾಗಿ ಒಂದು ಕಡೆ ಸ್ಟಾಕ್ ಮಾಡಿರ್ತೀವಿ ಸೊ ಹಾಗಾಗಿ ಇದು ಒಣೆ ಹುಲ್ಲಿಂದ ನಮ್ಮದು ಕಂಟೆಂಪ್ಟೇನಿ ಬರುತ್ತೆ ಅಲ್ಲಿಂದೆಲ್ಲ ಮುಗಿಯುತ್ತೆ ಸೊ ನಮಗೆ ಪ್ರತಿ ವರ್ಷದಲ್ಲೇ ಇಡೀ ವರ್ಷ ಇಡೀ ನಮಗೆ ಒಣೆ ಹುಲ್ಲಿಂದ ಸಮಸ್ಯೆ ಇರೋಲ್ಲ ಸೊ ನಮಗೆ ಮೆಕ್ಕೆಜೋಳ ಮೆಕ್ಕೆಜೋಳ ಬಂದುಬಿಡ್ತು ಅದರ ಜೊತೆಗೆ ನಮಗೆ ಒಣೆ ಹುಲ್ಲಿನ ಪ್ರಮಾಣವೂ ಹಾಕಿ ಇದರಲ್ಲಿ ಒಂದು ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿ ಹಿಂಡಿ ಸೇರಿಸಿ ಅದಕ್ಕೆ ನಾವು ಹಸುಗಳಿಗೆ ಕೊಡೋದ್ರಿಂದ ಹಸುಗಳ ಬಾಡಿ ವೆಯ್ಟು ಮತ್ತು ಯಾವುದು ಕಾರಣಕ್ಕೂ ನಿಮಗೆ ಸಮಸ್ಯೆ ಆಗೋಲ್ಲ ಸೊ ಈ ರೀತಿ ಮಾಡಿ ನಿಮ್ಮ ಹೈನುಗಾರಿಕೆನ ಅಭಿವೃದ್ಧಿ ಕಳೆದು ತಗೊಂಡೋಗಿ ನಿಮಗೆ ಆದಷ್ಟು ಖರ್ಚು ಕಡಿಮೆ ಮಾಡಿ ಲಾಭಾಂಶ ಕಡೆ ಜಾಸ್ತಿ ಹೋಗಿ ಲಾಭಾಂಶ ಜಾಸ್ತಿ ಆಗ್ತಾ ಬಂದರೆ ನಿಮ್ಮ ಹೈನುಗಾರಿಕೆ ಮುಂದುವರೆಸಲಿಕ್ಕೆ ತುಂಬ ಈಸಿ ಆಗುತ್ತೆ ಸೊ ಇದು ನಮ್ಮ ಸಣ್ಣ ಸಣ್ಣ ಟಿಪ್ಸು ನಿಮಗೆ ನಮ್ಮಿಂದ ಮಾಹಿತಿ ಸಿಗ್ತಾ ಇರುತ್ತೆ ನೋಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಮುಂದೆ ಇದು ನೋಡ್ತಾ ಹೋಗಿ ಸ್ನೇಹಿತರೆ ನಮಸ್ಕಾರ ಸ್ನೇಹಿತರೆ ನಯಾಸ್ ಫಾರ್ಮಿಂಗ್ ಐಡಿಯಾಸ್ ಚಾನಲ್ಗೆ ಸ್ವಾಗತ ಇದು ನೋಡಿ ಮೆಕ್ಕೆಜೋಳದ ದೆಂಟು ಇದನ್ನು ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಪೂರ್ತಿ ಬೆಳೆ ಸಮೇತ ಕಟ್ ಮಾಡ್ತೀವಿ ಕಟ್ ಮಾಡಿ ಇದನ್ನು ಮತ್ತೆ ನಮ್ಮ ಫಾರ್ಮಿಂಗ್ ತೊಗೊಂಡೋಗ್ತೀವಿ ಫಾರ್ಮಿಗೆ ತೊಗೊಂಡೋಗಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಇದು ಸಂಪೂರ್ಣವಾಗಿ ಇದರಲ್ಲಿ ಇರುವಂಥ ಜೋಳವನ್ನು ಬೆಳೆಸ್ಕೊಳ್ತೀವಿ ಹಾಗೂ ತೆನೆ ಏನು ಒಳ್ಳೆ ಅದನ್ನು ಮಿಷೀನಿಗೆ ಹಾಕಿ ಕಟ್ ಮಾಡಿ ಅದನ್ನು ಏನು ಮಾಡ್ತೀವಿ ಸಂಪೂರ್ಣವಾಗಿ ಒಂದು ಕಡೆ ಸ್ಟಾಪ್ ಮಾಡಿರ್ತೀವಿ ಸೊ ಹಾಗಾಗಿ ಇದು ಒಣೆ ಹುಲ್ಲಿಂದ ನಮ್ಮದು ಕಂಟೆಂಪ್ಟ್ ಏನಿ ಬೇಕತ್ತೆ ಅಲ್ಲಿದ್ದೆಲ್ಲ ಮುಗಿಯತ್ತೆ ಸೊ ನಮಗೆ ಪ್ರತಿ ವರ್ಷದಲ್ಲೇ ಇಡೀ ವರ್ಷ ಇಡೀ ನಮಗೆ ಒಣೆ ಹುಲ್ಲಿಂದ ಸಮಸ್ಯೆ ಇರಲ್ಲ ಸೊ ನಮಗೆ ಮೆಕ್ಕೆಜೋಳ ಮೆಕ್ಕೆಜೋಳ ಬಂದುಬಿಡ್ತು ಅದರ ಜೊತೆಗೆ ನಮಗೆ ಒಣೆ ಹುಲ್ಲಿನ ಪ್ರಮಾಣವೂ ಇದರಲ್ಲಿ ಒಂದು ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿ ಹಿಂಡಿ ಸೇರಿಸಿ ಅದಕ್ಕೆ ನಾವು ಹಸುಗಳಿಗೆ ಕೊಡೋದ್ರಿಂದ ಹಸುಗಳ ಬಾಡಿ ವೆಯ್ಟು ಮತ್ತು ಯಾವುದೂ ಕಾರಣಕ್ಕೂ ನಿಮಗೆ ಸಮಸ್ಯೆ ಆಗೋಲ್ಲ ಸೊ ಈ ರೀತಿ ಮಾಡಿ ನಿಮ್ಮ ಹೈನುಗಾರಿಕೆನ ಕಡೆ ತೊಗೊಂಡೋಗಿ ನಿಮಗೆ ಆದಷ್ಟು ಖರ್ಚು ಕಡಿಮೆ ಮಾಡಿ ಲಾಭಾಂಶಗಳ ಜಾಸ್ತಿ ಹೋಗಿ ಲಾಭಾಂಶ ಜಾಸ್ತಿ ಆಗ್ತಾ ಬಂದರೆ ನಿಮ್ಮ ಹೈನುಗಾರಿಕೆ ಮುಂದುವರಿಸಲಿಕ್ಕೆ ತುಂಬ ಈಸಿ ಆಗುತ್ತೆ ಸೊ ಇದು ನಮ್ಮ ಸಣ್ಣ ಸಣ್ಣ ಟಿಪ್ಸು ನಿಮಗೆ ನಮ್ಮಿಂದ ಮಾಹಿತಿ ಸಿಗ್ತಾ ಇರುತ್ತೆ ನೋಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಮುಂದೆ ಇದು ನೋಡ್ತಾ ಹೋಗಿ ಸ್ನೇಹಿತರೆ ನಮಸ್ಕಾರ ಸ್ನೇಹಿತರೆ ನಯಾಸ್ ಫಾರ್ಮಿಂಗ್ ಐಡಿಯಾಸ್ ಚಾನಲ್ಗೆ ಸ್ವಾಗತ ಇದು ನೋಡಿ ಮೆಕ್ಕೆಜೋಳದ ದಂಟು ಇದನ್ನು ನಾವು ಏನು ಮಾಡ್ತೀವಿ ಹೇಳಿದ್ರೆ ಪೂರ್ತಿ ಬುಳೆ ಸಮೇತ ಕಟ್ ಮಾಡ್ತೀವಿ ಕಟ್ ಮಾಡಿ ಇದನ್ನು ಮತ್ತೆ ನಮ್ಮ ಫಾರ್ಮಿಂಗ್ ತೊಗೊಂಡೋಗ್ತೀವಿ ಫಾರ್ಮಿಂಗ್ ತೊಗೊಂಡೋಗಿ ಏನು ಮಾಡ್ತೀವಿ ಹೇಳಿದ್ರೆ ಇದು ಸಂಪೂರ್ಣ ನಮಸ್ಕಾರ ಸ್ನೇಹಿತರೆ ನೋಡಿ ಇವತ್ತು ನಿಮಗೆ ಹೇಳಿದ್ದೀನಿ ಒಣೆ ಮೇವು ಹಸುಗಳು ಹೆಲ್ತಿಯಾಗಿರಬೇಕು ಹಸುಗಳು ಚೆನ್ನಾಗಿ ತಿನ್ನಬೇಕು ಇದು ಜೋಳದ ದಿಂಡು ಯಾವ ರೀತಿ ಇದೆ ಇದಕ್ಕೆ ಹಿಂಡಿ ಪ್ರಮಾಣ ಒಂದು ಕೆ ಜಿ ಹಿಂಡಿ ಸೇರಿಸಿ ಹಾಕಿದ್ದೀವಿ ಇದಕ್ಕೆ ಒಂದೊಂದಕ್ಕೆ ಒಂದು ಕೆ ಜಿ ಮಾಡಿ ಹಸಿ ಮಾಡಿ ಹಾಕಿದ್ದೀವಿ ನೋಡಿ ಇದು ನೋಡಿ ಇದು ಯಾವ ರೀತಿ ತಿಂತಿದೆ ಕಣ್ಣಿಗೆ ಕಾಣ್ತಾ ಇದೆ ನಿಮಗೆ ಯಾವ ರೀತಿ ಅಂತ ನಿಮಗೆ ಗೊತ್ತಾಗ್ತಾ ಇದೆ ಇದು ನಾನು ಹೇಳ್ತಾ ಇರೋದೇನು ಗೊತ್ತಾ ಹಸಿ ಹುಲ್ಲಿನ ಪ್ರಮಾಣ ನೀವು ಇದು ಮಾಡೋದಕ್ಕಿಂತ ನೋಡಿ ಡ್ರೈ ಫೀಡೇ ಆಗಲಿ ಎಷ್ಟು ಚೆನ್ನಾಗಿದ್ದಾವೆ ಇರೋದು ನೋಡಿ ಇದಕ್ಕೆ ಒಂದು ಕೆ ಜಿ ಹಿಂಡಿ ಈ ರೀತಿ ಮಿಕ್ಸ್ ಮಾಡಿಕೊಟ್ಬಿಡಿ ಹಸಿ ಹುಲ್ಲು ಬೇಕು ಅಂತ ಏನಿಲ್ಲ ಸ್ನೇಹಿತರೆ ನೋಡಿ ನೋಡ್ತಿದ್ದೀರಾ ಹಸಿ ಹುಲ್ಲಿನ ಕಡೆ ಜಾಸ್ತಿ ತಲೆಗೆಟ್ಕೊಳ್ಳೋದು ಬೇಡ ಹಸಿ ಹುಲ್ಲು ಇದ್ದರೆ ಒಳ್ಳೇದು ಇಲ್ಲ ಅಂದವರು ಏನು ಯಾವುದಕ್ಕೆ ಅಂದ್ರೆ ಆತಂಕ ಒಳ್ಳೇದು ಬೇಡ ಆತಂಕ ಕೊಡೋದು ಬೇಡ ಯಾಕಂದರೆ ನಾವು ಹೈನುಗಾರಿಕೆ ಮಾಡ್ತೀವಿ ಅಂದೇಳಿ ಹೈನುಗಾರಿಕೆಯಲ್ಲಿ ನಮಗೆ ಯಾವ ರೀತಿ ಮಾಡ್ಬೋದು ಅನ್ನೋದಕ್ಕೆ ಒಂದು ಇದು ಸ್ಪಷ್ಟ ಉದಾಹರಣೆ ನೋಡಿ ಎಷ್ಟು ಚೆನ್ನಾಗಿ ತಿಂತಾಯಿದೆ ಇದೆ ಹುಲ್ಲಿದು ಒಣೆ ಹುಲ್ಲು ಅಂದರೆ ಆಲ್ಮೋಸ್ಟ್ ನಿಮಗೆ ಈಗ ಜೋಳಕ್ಕೆ ಸಿಪ್ಪೆ ಇದೆಯಲ್ಲ ಜೋಳ ಸಿಪ್ಪೆ ಇದು ದಂಟು ಏನು ಬರುತ್ತೆ ಆ ದಂಟು ನೋಡಿ ಯಾವ ರೀತಿ ತಿಂತ ಇದೆ ಹಸು ಎಲ್ಲ ತಿಂದು ಬಾಚಿಬಿಡತ್ತೆ ಸೊ ಏನಾಗುತ್ತೆ ಅಂತ ಹೇಳಿದ್ರೆ ಕ್ವಾಲಿಟಿ ಮೇನ್ ಏನಪ್ಪ ಒಣೆ ಹೊಲು ತಿಂದಂಗೂ ಆಗುತ್ತೆ ಕ್ವಾಲಿಟಿನೂ ಮೇಂಟೈನ್ ಮಾಡ್ದಂಗಾಗುತ್ತೆ ಪ್ಲಸ್ ಹಸುಗಳ ಹೆಲ್ತು ಯಾವುದೇ ಕಾರಣಕ್ಕೂ ಬಾಡಿ ಡೌನ್ ಮಾಡೋಲ್ಲ ನೋಡಿ ಹೆಲ್ತು ಬಾಡಿ ನೋಡಿ ಯಾವ ರೀತಿ ಇರುತ್ತೆ ಒಣೆ ಹೊಲು ತಿಂದ ಯಾವ ರೀತಿ ಇರುತ್ತೆ ಹಸುಗಳು ತಿಂದು ಯಾವ ರೀತಿ ಗೊತ್ತಿಲ್ಲ ಸ್ನೇಹಿತರೆ ಇದು ನಾನು ಹೇಳ್ತಾ ಇರೋದು ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಸೇರಿದ್ಮೇಲೆ ಹೀಗೆ ನಿಮ್ಗೆ ಯಾವ್ದುರಿಂದ ಹಾಲು ತೆಗಿಬೋದು ಏನು ಅಂತೇಳಿ ನಾವು ಆಲ್ಮೋಸ್ಟ್ ಏನಾಗ್ತಿದೆ ಅಂತ ಹೇಳಿದ್ರೆ ಒಣೆ ಹುಲ್ಲೆ ಕೊಡ್ತಾಯಿದ್ದೀವಿ ಇಲ್ಲಿ ನೋಡಿ ನಿಮಗೆ ಕಣ್ಣಿಗೆ ಕಾಣ್ತಾ ಇರ್ಬೋದು ಹೊಗೆ ಹಾಕ್ತಾಯಿದ್ದೀರಾ ಹೋಗೀಗ ಅದ ಹಾಕ್ಬಿಡಿ ನೋಡಿ ಹಾಕ್ತಾ ಇಲ್ಲ ಒಣೆ ಹುಲ್ಲೆ ಆಲ್ಮೋಸ್ಟ್ ಒಣೆ ಹುಲ್ಲೆ ತುಂಬಿ ಇದಕ್ಕೆ ಒಂದು ಕೆ ಜಿ ಹಿಂಡಿ ಪ್ಲಸ್ ಆಮೇಲೆ ನೀವು ಎಷ್ಟು ಹಿಂಡಿ ಹಾಕ್ತಿರೋ ಹಿಂಡಿ ಪ್ರಮಾಣ ಹಾಕಿ ಅದರಲ್ಲಿ ನೀವೇನು ಹಿಂಡಿ ಹಾಕ್ತಿರೋ ಅದರಲ್ಲೇ ಒಂದು ಕೆ ಜಿ ಇದರಲ್ಲ ಸೇಸ್ ಹಾಕ್ಬಿಡಿ ಹಿಂಡಿ ತಿಂದಂಗೂ ಆಗತ್ತೆ ಹಸುವ ಆ ವಾಸನೆಗೆ ಹಿಂಡಿ ವಾಸನೆಗೆ ಆಲ್ಮೋಸ್ಟು ಏನಿದೆ ಹಸುಗಳು ಹೊಣೆ ಹುಲ್ಲು ಚೆನ್ನಾಗಿ ತಿನ್ಕೊಂಬಿಡುತ್ತೆ ಆಮೇಲೆ ಬಾಡಿ ನೋಡಿ ಹೊಟ್ಟೆ ಈ ರೀತಿ ಇರುತ್ತೆ ನಿಮಗೆ ಡೌನ್ ಮಾಡೋಕೆ ಬಿಡೋಲ್ಲ ಸೊ ಇದೇ ಇದೇ ರೀತಿ ಹೇಳ್ತಾ ಇರೋದು ಹೈನುಗಾರಿಕೆಯಲ್ಲಿ ಕಷ್ಟ ಮಾಡ್ಕೊಳ್ಳೋದು ಬೇಡ ಈಸಿಯಲ್ಲಿ ಮಾಡೋಣ ಈಸಿಯಲ್ಲಿ ಕೆಲಸ ಮಾಡೋಣ ಈಸಿಯಲ್ಲಿ ಲಾಭಾಂಶ ತೊಗೊಳ್ಳೋಣ ನೋಡಿ ಇದು ನಿಮಗೆ ಕಾಣ್ತಾ ಇದೆ ಅಂತ ಅನ್ಸತ್ತೆ ಏನಿದೆ ಜೋಳದ ಸಿಪ್ಪೆ ಏನು ಇಲ್ಲದ ಅಂದೋರಿಗೂ ಹೈನುಗಾರಿಕೆ ಮಾಡ್ಬೋದಾ ಅಂತ ನೋಡಿ ಕಣ್ಣಿಗೆ ಕಾಣ್ತಾ ಇದೆ ತಿಂತಾಯಿದೆ ಚೆನ್ನಾಗಿ ತಿಂತಾಯಿದೆ ಹಸುಗಳ ಹೆಲ್ತು ಚೆನ್ನಾಗಿರುತ್ತೆ ನೋಡಿ ಹೊಟ್ಟೆ ಆರಾಮಾಗಿ ಈಗ ತಿಂದು ಆರಾಮಾಗಿ ನೀರು ಕುಡಿದು ಆರಾಮಾಗಿ ಮಲಗಿಬಿಟ್ರೆ ಮುಗೀತೀಗ ಇದ್ರದ್ದು ಲವ್ ಏನು ಈಗ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳೋದಿಲ್ಲ ಮತ್ತೆ ನಾನು ಏನು ಮಾಡ್ತೀವಿ ಇದು ಬೆಳಗ್ಗೆ ಬೆಳಗ್ಗೆ ಮಾಡ್ತಾಯಿರೋದು ವೀಡಿಯೋ ಬೆಳಗ್ಗೆ ಇದು ನಾನು ನಾಲ್ಕೂವರೆ ಎಷ್ಟೊತ್ತಿಗೆ ಮಾಡ್ತೀನಿ ವೀಡಿಯೋ ಇದು ಮತ್ತು ಮಾರ್ನಿಂಗ್ ಏನಾಗುತ್ತೆ ಅಂದರೆ ಸೇಮ್ ಮತ್ತು ಇಷ್ಟೊತ್ತಿಗೆ ಮಾಡಿ ಈ ರೀತಿ ಹಾಕಿ ಹೋಗ್ಬಿಟ್ರೆ ನೀವು ಹೊಟ್ಟೆ ತುಂಬ ಹಾಕಿ ಮತ್ತೆ ಹೋಗಿಬಿಟ್ರೆ ಮತ್ತೆ ಸಂಜೆ ತಗಾನೆ ಮತ್ತೆ ಏನು ಅವಶ್ಯಕತೆ ಇಲ್ಲ ನೀವು ಆಮೇಲೆ ಬಂದು ಹಸುಗಳು ಹಿಂಡಿ ಕೊಟ್ಬಿಡ್ತೀವಿ ಆಮೇಲೆ ಆಮೇಲೆ ಈ ಒಣೆ ಹುಲ್ಲು ತಿಂದಮೇಲೆ ಅದಕ್ಕೇನು ಅದಕ್ಕೆ ಏನು ಹಿಂಡಿ ಕೊಟ್ಬಿಡ್ತೀವಿ ಆಲ್ಮೋಸ್ಟ್ ತಿಂದು ನೀವು ತಿಂದು ಆರಾಮಾಗಿ ನೀರು ಕುಡಿದು ಆರಾಮಾಗಿ ಮಲಗಿಬಿಟ್ರೆ ಅದ್ರ ಪಾಡಿಗೆ ಅದು ಕೆಲಸ ಮುಗಿತು ತಿನ್ನೋದು ಈ ರೀತಿ ತಿನ್ನಬೇಕು ಒಣೆ ಹುಲ್ಲು ಅದು ಪರವಾಗಿಲ್ಲ ಹಸುಗಳು ಬಾಚಿ ಚೆನ್ನಾಗಿ ಹೊಟ್ಟೆಯಿಂದ ತಿಂದಾಗ ಹಸುಗಳು ಹೆಲ್ತು ಚೆನ್ನಾಗಿರುತ್ತೆ ಬಾಡಿನೂ ಡೌನ್ ಮಾಡಲ್ಲ ಹಸುಗಳು ಹೆಲ್ತಿ ನೋಡಿ ಹಸುಗಳು ಗೊಬ್ಬರ ಈ ರೀತಿ ಆಗಬೇಕು ನೀವು ಕಣ್ಣಿಗೆ ಕಾಣ್ತಾ ಇದೆ ಈ ಗಟ್ಟಿ ಪ್ರಮಾಣದ ಗೊಬ್ಬರ ಬಂದಾಗ ನಿಮ್ಮ ಹಸು ಹೆಲ್ತ್ ಚೆನ್ನಾಗಿದೆ ಅಂತ ಲೆಕ್ಕ ಹೆಲ್ತ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಗೊಬ್ಬರದಲ್ಲೇ ಗೊತ್ತಾಗೋ ಸ್ನೇಹಿತರೆ ಭಾಳ ಜನರಿಗೆ ಗೊತ್ತಾಗೋದೇನಪ್ಪ ಅಂದರೆ ಹೆಲ್ತ್ ಯಾವ ರೀತಿ ಚೆನ್ನಾಗಿದೆ ಅಂದರೆ ಗೊಬ್ಬರ ಗೊಬ್ಬರ ಪ್ರಮಾಣ ಚೆನ್ನಾಗಿದ್ದಾಗ ಹಸುಗಳ ಹೆಲ್ತು ಚೆನ್ನಾಗಿರುತ್ತೆ ನೋಡಿ ನಮ್ಮ ಹೈನುಗಾರಿಕೆ ಯಾವ ರೀತಿ ನಡೀತಾ ಇದೆ ಅಂಥೇಳಿ ಬೆಳಗ್ಗೆ ಬೆಳಗ್ಗೆ ಮಾಡ್ತಾರೆ ವಿಡಿಯೋ ಇದು ನಿಮಗೆಲ್ಲರು ಭಾಳ ಜನ ಕೇಳಿದ್ರು ಅದಕ್ಕೋಸ್ಕರ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ ನಮ್ಮಿಂದ ಇನ್ನೂ ಭಾಳ ಭಾಳ ಸಬ್ಸ್ಕ್ರೈಬರ್ ಬೆಳಿಬೇಕು ಇನ್ನೂ ಚೆನ್ನಾಗಿ ನಮ್ಮ ಚಾನಲ್ ಮುಂದುವರಿಬೇಕು ನಿಮಗೆಲ್ಲ ನಿಮಗೆ ಎಷ್ಟಾಗುತ್ತೆ ಅಷ್ಟು ನಮ್ಮ ಕಡೆಯಿಂದ ನಿಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಮಗೆ ಆಸೆ ಇದೆ ಹೋಗಿ ಸ್ನೇಹಿತರೆ ನೋಡಿ ಹೊಸ್ದಾಗಿ ಯಾರು ಬಂದಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ನಿಮಗಿನ್ನೂ ಮಾಹಿತಿ ಬೇಕೆಂದರೆ ನಮ್ಮ ಯೂಟ್ಯೂಬು ಅಥವಾ ಸಬ್ಸಿ ವಾಟ್ಸಪ್ ಚಾನಲಿಗೆ ನೀವು ಬಂದು ನಮಗೆ ಏನು ಬೇಕಾದರೂ ನಿಮ್ಮಲ್ಲಿ ಬಿ ಬೇಕಾಗಿರೋ ಮಾಹಿತಿಯನ್ನು ನೀವು ಪಡ್ಕೊಬೋದು ಸ್ನೇಹಿತರೆ ಓಕೆ ಧನ್ಯವಾದಗಳು